Hi hello Karnataka, ಎಲ್ಲರಿಗೂ ನಮಸ್ತೆ. Welcome back to Nikhil Talks YouTube channel. ಗುರು, ಎಷ್ಟೋ ಜನ ಕೇಳ್ತಿದ್ದಾರೆ ಕಮೆಂಟ್ ಬಾಕ್ಸ್ ಅಲ್ಲಿ, ಕೊನೆ ಕ್ಷಣದಲ್ಲಿ ಬಿಗ್ ಬಾಸ್ ವಿನ್ನರ್ ಹೆಸರು ಚೇಂಜ್ ಆಗೋಯ್ತಾ, ನಿಮಗಿನ್ನೂ ಅಪ್ಡೇಟ್ ಬಂದಿಲ್ವಾ, trivikram ಅವ್ರು ವಿನ್ನರ್ ಅಂತ ಆಲ್ರೆಡಿ ಅಪ್ಡೇಟ್ ಬರ್ತಿದೆ, ನಿಮಗಿನ್ನೂ ಅಪ್ಡೇಟ್ ಬಂದಿಲ್ವಾ? ಪ್ರತಿಯೊಬ್ಬರಿಗೂ ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಯಾರ್ಯಾರು ಇನ್ನೂ ನಮ್ಮ Nikhil Talks YouTube channel ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಯಾರ್ಯಾರು ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ ಅವರಿಗೆಲ್ಲ ಧನ್ಯವಾದಗಳು ತಿಳಿಸ್ತಾ ನೋಡಿ, ಅಪ್ಡೇಟ್ ಇನ್ನೂ ಯಾವುದು ಬಂದಿಲ್ಲ. bhavya ಅವರು ನಿನ್ನೆ ಎಲಿಮಿನೇಟ್ ಆಗಿದ್ದು ಸಾಯಂಕಾಲ ಆರೂವರೆಗೆ ಅಪ್ಡೇಟ್ ಬಂದಿದ್ದು. ಅದಾದ್ಮೇಲೆ ಯಾವುದೇ ಅಪ್ಡೇಟ್ ಇನ್ನೂ ಬಂದಿಲ್ಲ. ಇನ್ನು fifth position, fourth position, third position, second position ಇದೆಲ್ಲ ಆದ್ಮೇಲೆ ತಾನೇ ವಿನ್ನರ್ ಯಾರು ಅಂತ ಗೊತ್ತಾಗೋದು. ಇನ್ನು ಇದು ಯಾವುದೇ ಇನ್ನೂ ಅಪ್ಡೇಟ್ ಬಂದಿಲ್ಲ. ನೀವು ಯಾವ್ದಕ್ಕೂ ಇನ್ನೂ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ಆಲ್ರೆಡಿ ಅಪ್ಡೇಟ್ ಕೊಡ್ತಿದ್ದಾರೆ, trivikram ಅವ್ರು ವಿನ್ನರ್ ಅಂತೆ, ಮಂಜಣ್ಣ ವಿನ್ನರ್ ಅಂತೆ, ಹನುಮಂತಣ್ಣ ವಿನ್ನರ್ ಅಂತೆ. ನೋಡಿ, ಇನ್ನು ಯಾವುದೇ ಅಪ್ಡೇಟ್ ಬಂದಿಲ್ಲ. ಬಟ್ ನಿನ್ನೆ ಸುದೀಪ್ ಸರ್ ಹಿಂಟ್ ಅಂತೂ ಕೊಟ್ಟಿದ್ದಾರೆ ಯಾರು ವಿನ್ನರ್ ಆಗ್ತಾರೆ ಬಿಗ್ ಬಾಸ್ ಅಂತ. ಅದನ್ನ ಆಲ್ರೆಡಿ ನಾನು ಲಾಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ನೋಡಿ, ನನಗೆ ಅಪ್ಡೇಟ್ ಬರುತ್ತಲ್ಲ, ನನಗೆ ಯಾರು ಅಪ್ಡೇಟ್ ಕೊಡ್ತಾರಲ್ಲ ಅವ್ರು ಆಕ್ಚುಲಿ trivikram ಅವ್ರ ಫ್ಯಾನ್. trivikram ಅವ್ರು ವಿನ್ನರ್ ಆಗಿದ್ದಿದ್ರೆ ಅವ್ರು ಯಾಕೆ ಇನ್ನೂ ಅಪ್ಡೇಟ್ ಕೊಡ್ತಿರ್ಲಿಲ್ಲ? ಏನಕ್ಕೆ ಅಪ್ಡೇಟ್ ಬಂದಿಲ್ಲ ಅವ್ರ ಕಡೆಯಿಂದ? ನೋಡಿ, ಯಾವುದೇ ಅಪ್ಡೇಟ್ ಬಂದಿಲ್ಲ ಇನ್ನು. ನೀವು ಯಾವುದಕ್ಕೂ ಇನ್ನೂ ಡಿಸೈಡ್ ಆಗಕ್ ಹೋಗ್ಬೇಡಿ ಇವರೇ ವಿನ್ನರ್ ಅಂತ. ಇವತ್ತು ಭಾನುವಾರ ಸಾಯಂಕಾಲ ಎಪಿಸೋಡ್ ಪ್ರಸಾರ ಆಗುತ್ತಲ್ಲ, ಗ್ರ್ಯಾಂಡ್ ಫಿನಾಲ್ ಎಪಿಸೋಡ್, ಆ ಟೈಮಲ್ಲಿ ರಿಸಲ್ಟ್ ಅನೌನ್ಸ್ ಆಗೋ ಅಂದ್ರೆ ಅಪ್ಡೇಟ್ ಬರೋ ಸಾಧ್ಯತೆ ಜಾಸ್ತಿ ಇದೆ. ಯಾರು ವಿನ್ನರ್ ಆಗಿದ್ದಾರೆ ಅಂತ ಪಕ್ಕ ಅಪ್ಡೇಟ್ ಬರುತ್ತೆ. ಪಕ್ಕ ಅಪ್ಡೇಟ್ ಬಂದಾಗ ನಾನು ನಿಮಗೆ ತಿಳಿಸ್ತೀನಿ. ಇನ್ನು ಯಾರು ವಿನ್ನರ್ ಅದೆಲ್ಲ ಏನು ಡಿಸೈಡ್ ಆಗಿಲ್ಲ, ನೀವು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. trivikram ಅವ್ರು ವಿನ್ನರ್ ಅಂತ ಒಂದಿಷ್ಟು ಜನ ಹೇಳ್ತಿದ್ದಾರೆ, ಹನುಮಂತಣ್ಣ ವಿನ್ನರ್ ಅಂತ ಒಂದಿಷ್ಟು ಜನ ಹೇಳ್ತಿದ್ದಾರೆ, ಆ mokshita ಅವ್ರು ವಿನ್ನರ್ ಅಂತ ಒಂದಿಷ್ಟು ಜನ ಹೇಳ್ತಿದ್ದಾರೆ. ನೀವು ನಿಮ್ಮ ಫ್ಯಾನ್ಸ್, ನಿಮಗೆ ಯಾರು ಇಷ್ಟ, ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು, ಅವ್ರ ಹೆಸರು ಹೇಳೋದ್ರಲ್ಲಿ ಏನು ತಪ್ಪಿಲ್ಲ. ಆದ್ರೆ ಇನ್ನು ಅಪ್ಡೇಟ್ ಬಂದಿಲ್ಲ. ನನ್ನ ಅನಿಸಿಕೆ ಪ್ರಕಾರ, ಸುದೀಪ್ ಸರ್ ಹಿಂಟ್ ಕೊಟ್ಟಿರೋ ಪ್ರಕಾರ ninety nine point nine nine percent ಹನುಮಂತಣ್ಣಂಗೆ ಅಷ್ಟೊಂದು ಓಟ್ ಬಂದಿರೋದು ಅಂತ ನನ್ನ ಅನಿಸಿಕೆ, ನನ್ನ ಪ್ರೆಡಿಕ್ಷನ್. ಅಪ್ಡೇಟ್ ಬಂದಾಗ ನಾನು ನಿಮಗೆ ತಿಳಿಸ್ತೀನಿ. ಮತ್ತೆ ಹನುಮಂತಣ್ಣಗೆ ಬಾಯ್ಸ್ ವರ್ಸಸ್ ಗರ್ಲ್ಸ್ ಶೋಗೆ ಆಯ್ಕೆ ಮಾಡಿದಾರಲ್ಲ, ಅಲ್ಲಿ ಆಯ್ಕೆ ಮಾಡಿ ಇಲ್ಲಿ ಸೋಲ್ಸ್ತಾರ ಅವ್ರನ್ನ ಅಂತೆಲ್ಲ ಪ್ರಶ್ನೆ ಮಾಡ್ತಿದ್ದಾರೆ. ನೋಡಿ, ಹನುಮಂತಣ್ಣ ಆಕ್ಚುಲಿ ಇವಾಗ ಟಿ ಆರ್ ಪಿ ಮೆಟೀರಿಯಲ್ ಅವರು, ಮತ್ತೆ ಉತ್ತರ ಕರ್ನಾಟಕ ಮಂದಿನೆಲ್ಲ ಸೆಳಿಬೋದು ಬಾಯ್ಸ್ ವರ್ಸಸ್ ಗರ್ಲ್ಸ್ ಇದಕ್ಕೆ ಪ್ರೋಗ್ರಾಮಿಗೆ. ಅಂದ್ರೆ ಇಡೀ ಕರ್ನಾಟಕ ಜನ ವೋಟ್ ಮಾಡಿದ್ದಾರೆ. ಆದ್ರೆ ಉತ್ತರ ಕರ್ನಾಟಕ ಮಂದಿ ಎಸ್ಪೆಷಲಿ ಬಾಯ್ಸ್ ವರ್ಸಸ್ ಗರ್ಲ್ಸ್ ಅಂತ ಶೋನೆಲ್ಲ ನೋಡಲ್ಲ, ಅಂತವ್ರನ್ನೆಲ್ಲ ಸೆಳಿಬೋದು ಹನುಮಂತಣ್ಣನ ಇಟ್ಕೊಂಡ್ರೆ ಅನ್ನೋದೊಂದ್ ಕಾರಣ ಇಟ್ಕೊಂಡು ಟಿ ಆರ್ ಪಿ ಮೆಟೀರಿಯಲ್ ಗುರು ಹನುಮಂತಣ್ಣ ಎಷ್ಟು ಜನಕ್ಕೆ ಇಷ್ಟ ಆಗಿದ್ದಾರೆ, ಟಿ ಆರ್ ಪಿ ಮೆಟೀರಿಯಲ್ ಅವರು, ಅದಕ್ಕೋಸ್ಕರ ಅವ್ರನ್ನ ಆಯ್ಕೆ ಮಾಡ್ಕೊಂಡಿರೋದು. ನೋಡಿ, ಹೊರ್ಗಡೆ ಏನಾದ್ರು ನೆಕ್ ಟು ನೆಕ್ ಫೈಟ್ ಇದ್ದಿದ್ರೆ trivikram ಅವರಿಗೆ ಮತ್ತೆ ಹನುಮಂತಣ್ಣಗೆ ಏನೋ ಹೇಳ್ಬೋದಿತ್ತು, ಈ ರೀತಿ ಮಾಡೋ ಸಾಧ್ಯತೆ ಇರುತ್ತೆ ಬಿಗ್ ಬಾಸ್ ಅಂತ. ನೀವ್ ಯಾವುದೇ ಎಲ್ಲೇ ಕೇಳಿ, ಯಾರನ್ನೇ ಕೇಳಿ, ಒಂದು ಗುಂಪಲ್ಲಿ ಹೋಗಿ ಕೇಳಿ, ಅಲ್ಲಿ ಎಷ್ಟು ಜನ ಹನುಮಂತಣ್ಣ ಅಂತ ಹೇಳ್ತಿದ್ರು, ಎಷ್ಟು ಜನ trivikram ಅವ್ರು ಅಂತ ಹೇಳ್ತಿದ್ರು. ಯೂಟ್ಯೂಬ್ ಅಲ್ಲಿ ಎಷ್ಟೋ ಹೊರಗಡೆ ಜನರ ಅಭಿಪ್ರಾಯನೆಲ್ಲ ಕಲೆ ಹಾಕಿ ವಿಡಿಯೋ ಮಾಡಿ ಹಾಕಿದ್ದಾರೆ, ನೀವು ನೋಡಿರ್ತೀರಾ. ಮತ್ತೆ ಸೋಷಿಯಲ್ ಮೀಡಿಯಾದಲ್ಲೂ ಸರ್ವೆ ಎಲ್ಲ ನೋಡಿರ್ತೀರಾ. ನೋಡಿ, ಸೋಷಿಯಲ್ ಮೀಡಿಯಾ ಸರ್ವೆ ಒಂದು ಇದನ್ ತೋರ್ಸುತ್ತಷ್ಟೇ. ಅಲ್ಲಿ ವೋಟ್ಸ್ ಜಿಯೋ ಸಿನಿಮಾದಲ್ಲಿ ಆ ಅವರಿಗೆ ಜಾಸ್ತಿ ಬಂದಿರ್ಬೇಕು ಅನ್ನೋದು ಏನಿಲ್ಲ. ಆದ್ರೆ ಇಲ್ಲಿ ತುಂಬಾ ಒಂದು ದೊಡ್ಡ ವೇವ್ ಇದೆ. ಒಂದು ದೊಡ್ಡ ವೇವ್ ಇದ್ದಾಗ ಅವ್ರ ಕಡೆ ಜಾಸ್ತಿ ಬರೋ ಸಾಧ್ಯತೆನೇ ಜಾಸ್ತಿ. ಇವಾಗ ಐದ್ ಕೋಟಿ ಇಪ್ಪತ್ತ್ ಮೂರು ಲಕ್ಷದ ಎಂಬತ್ತೊಂಬತ್ ಸಾವಿರದ ಮುನ್ನೂರ ಹದಿನೆಂಟು ಮತಗಳು ಹನುಮಂತಣ್ಣಗ್ ಬಂದಿರೋ ಸಾಧ್ಯತೆ ಹೆಚ್ಚು. ಅವರೇ ಹಂಡ್ರೆಡ್ ಪರ್ಸೆಂಟ್ ಗೆಲ್ಲೋದಂತ ನನ್ನ ಅನಿಸಿಕೆ. ನೀವು ಎಪಿಸೋಡ್ ಪ್ರಸಾರ ಆಗುತ್ತಲ್ಲ ಅವಾಗ್ಲೇ ನೋಡಿ, ನಿಮಗೆ ಗೊತ್ತಾಗುತ್ತೆ. ಇವಾಗ ಏನೇನ್ ಸುದ್ದಿ ಹರಿದಾಡ್ತಿದ್ಯಲ್ಲ ಅದನ್ನೆಲ್ಲ ನೀವು ನಂಬಕ್ ಹೋಗ್ಬೇಡಿ. ಇನ್ನು ಯಾವುದೇ ಡಿಸೈಡ್ ಆಗಿಲ್ಲ. ಅಪ್ಡೇಟ್ ಬಂದ ತಕ್ಷಣ ನಾನು ನಿಮಗೆ ತಲುಪಿಸ್ತೀನಿ. ಯಾರು ಫಿಫ್ತ್ ಪೊಸಿಷನ್, ಯಾರು ಫೋರ್ತ್, ಯಾರು ಥರ್ಡ್, ಪ್ರತಿಯೊಂದನ್ನು ತಿಳಿಸ್ತೀನಿ. ಯಾರು ಟಾಪ್ ಟೂಗ್ ಬರ್ತಾರೆ ಅಂತ. ಒಂದಿಷ್ಟು ಜನ ಹನುಮಂತಣ್ಣ mokshita ಅವ್ರು ಅಂತ, ಒಂದಿಷ್ಟು ಜನ ಇಲ್ಲ ಹನುಮಂತಣ್ಣ ಆ trivikram ಅವರು ಅಂತ, ಇಲ್ಲ ಹನುಮಂತಣ್ಣ ಮಂಜಣ್ಣ ಅಂತ ಒಂದಿಷ್ಟು ಜನ. ಪ್ರತಿಯೊಬ್ರು ಒಂದೊಂದು ರೀತಿ ಹೇಳ್ತಿದ್ದಾರೆ. ಅಪ್ಡೇಟ್ ಬಂದಾಗ ನಾನು ನಿಮಗೆ ತಲುಪಿಸ್ತೀನಿ. ನಿನ್ನೆ ನೋಡಿ, ನಿನ್ನೆ ಸಾಯಂಕಾಲ ಅಪ್ಡೇಟ್ ಬಂತು bhavya ಅವ್ರ ಎಲಿಮಿನೇಟ್ ಅಂತ, ಮುಂಚೆನೆ ತಲುಪಿಸ್ದೆ. bhavya ಅವ್ರ ಎಲಿಮಿನೇಟ್ ಆದ್ಲು ತಾನೆ. ಪಕ್ಕ ಅಪ್ಡೇಟ್ ನಾನು ನಿಮಗೆ ತಲುಪಿಸ್ತೀನಿ, ನೀವೇನು ವರಿ ಮಾಡಬೇಡಿ. ಅಪ್ಡೇಟ್ ಬಂದ ತಕ್ಷಣ ಫಸ್ಟ್ ನಾನು ಕಮ್ಯುನಿಟಿ ಪೋಸ್ಟ್ ಅಲ್ಲಿ ಹಾಕ್ತೀನಿ, ನೀವು ಅಲ್ಲಿ ಚೆಕ್ ಮಾಡ್ಕೊಳ್ಳಿ. ಅಪ್ಡೇಟ್ ಬಂದ ತಕ್ಷಣ ನಾನು ನಿಮಗೆ ತಲುಪಿಸ್ತೀನಿ ಅಷ್ಟೇ. ಈ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮರಿಬೇಡಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ನಿಮಗೆ ಅನಿಸ್ತಿದೆ ಯಾರು ವಿನ್ನರ್ ಆಗ್ಬೋದು, ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು, ಇವರೇ ಗೆಲ್ಬೇಕು ಅಂತ ನಿಮಗೆ ಯಾರು ಅನಿಸ್ತಿದಾರೋ ಅವ್ರ ಹೆಸರನ್ನ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಅಂತ ಹೇಳ್ತಾ, ನೀವು ಎಲ್ಲಿಂದ ಕಮೆಂಟ್ ಮಾಡ್ತಿದ್ದೀರಾ, ನಿಮ್ಮ ಊರು ಯಾವುದು, ನಿಮ್ಮ ಜಿಲ್ಲೆ ಯಾವುದು, ಅದನ್ನು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಿದ್ದೀನಿ. ಮತ್ತೆ ಇನ್ನೊಂದು ವಿಡಿಯೋಂದಿಗೆ ಬರ್ತೀನಿ ಗುರು.